ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು Rashmi. GST effect, Big Bazaar ಮಾಲ್ನಲ್ಲಿ ಮಧ್ಯರಾತ್ರಿ Shopping. ಹೌದು, GST ಜಾರಿಗೆ ಬರೋ ಮುಂಚೆನೆ ಜನ ಮರಳೋ ಜಾತ್ರೆ ಮರಳೋ ಅಂದಂಗೆ ಎಲ್ಲಿ ನೋಡಿದ್ರು ಜನ. Big Bazaar Shopping ಮಾಲ್ ನಲ್ಲೂ ಜನ, ಚಿನ್ನದ ಅಂಗಡಿಲೂ ಜನ, ಎಲ್ಲಿ ನೋಡಿದ್ರು ಜನ. ಇದನ್ನೇ ಬಂಡವಾಳವಾಗಿಟ್ಕೊಂಡು ಅದೆಷ್ಟೋ ಅಂಗಡಿಗಳು ಒಳ್ಳೊಳ್ಳೆ ಡಿಸ್ಕೌಂಟ್ಸ್ ಆಫರ್ಸ್ ಕೊಡ್ತೀವಿ ಅಂತ ಜನಗಳನ್ನ ಅಟ್ರಾಕ್ಟ್ ಮಾಡಿದ್ದು ಮಾಡಿದ್ದೆ. ಇನ್ನು ಈ ಸರಕು ಮತ್ತು ಸೇವಾ ತೆರಿಗೆ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ವಿವಿಧ ಶಾಪಿಂಗ್ ಮಾಲ್ಗಳಲ್ಲಿ ಮಧ್ಯರಾತ್ರಿಯಲ್ಲೂ ಶಾಪಿಂಗ್ಗೆ ಅವಕಾಶ ಕಲ್ಪಿಸಲಾಗಿದೆ. ನಗರದ Big Bazaar ನಲ್ಲಿ ಮಧ್ಯರಾತ್ರಿ 12 ಗಂಟೆಯಿಂದ 2 ಗಂಟೆವರೆಗೂ Shopping ನಡೆಸಲು ಅವಕಾಶ ಕಲ್ಪಿಸಲಾಗಿದ್ದು, ಪ್ರತಿ 1000 ರೂಪಾಯಿಗಳ ಖರೀದಿಗೆ 300 ರೂಪಾಯಿ ಡಿಸ್ಕೌಂಟ್ ಆಮಿಷವನ್ನು ಕೂಡ ಒಡ್ಡಲಾಗಿತ್ತು. GST ಜಾರಿಗೊಂಡ ಹಿನ್ನೆಲೆಯಲ್ಲಿ ಜುಲೈ 1ಕ್ಕೂ ಮುಂಚೆನೆ ಉತ್ಪನ್ನವಾದ ಎಲ್ಲ ಐಟಮ್ಸ್ ನ ಆದಷ್ಟು ಬೇಗ ಸೇಲ್ ಮಾಡಬೇಕು. ಜುಲೈ 1ರಿಂದ ಆಚೆಗೆ ಉತ್ಪನ್ನವಾಗುವಂತಹ ಐಟಮ್ಸ್ ಗಳಿಗೆ ತಮ್ಮ ಮಳಿಗೆಗಳಲ್ಲಿ ಸ್ಥಳಾವಕಾಶ ಕಲ್ಪಿಸುವ ಉದ್ದೇಶದಿಂದ Stock clearance ಆಗಬೇಕು ಅನ್ನೋ ರೀಸನ್ಗೆ ಎಲ್ಲ ಐಟಮ್ಸ್ ನು ಬೇಗ ಖಾಲಿ ಮಾಡಬೇಕು ಅಂತ ಹಲವಾರು ಶಾಪಿಂಗ್ ಮಾಲ್ಗಳ ಆಡಳಿತ ಮಂಡಳಿಗಳು ನಿರ್ಧರಿಸಿತ್ತು. ಹಾಗೆ ಮಾಡಿದ್ರೂ ಕೂಡ ಎಲ್ಲ ಅಂಗಡಿಗಳಲ್ಲೂ ಎಲ್ಲ ಶಾಪಿಂಗ್ ಮಾಲ್ಗಳಲ್ಲೂ ಡಿಸ್ಕೌಂಟ್ಸ್ ಮೇಲೆ ಆಫರ್ಸ್ ಮೇಲೆ ಕೊಟ್ಟು ಕೊಟ್ಟು ಜನಗಳನ್ನ ಅಟ್ರಾಕ್ಟ್ ಮಾಡಿ ಮಧ್ಯರಾತ್ರಿಲೂ Shopping ಮಾಡೋ ಅವಕಾಶನ ಕೊಟ್ಟಿದ್ರು. ಸೊ ಈ GST ಅನ್ನೋದು ಎಲ್ಲರ ಮನ್ಸಲ್ಲೂ ಏನೋ ಒಂಥರ ಗಾಬರಿ ಹುಟ್ಟಿಸ್ಬಿಟ್ಟಿದೆ. ಎಲ್ಲಿ ಐಟಮ್ಸ್ ಪ್ರೈಸ್ ಜಾಸ್ತಿ ಆಗ್ಬಿಡುತ್ತೋ ಅನ್ನೋ ರೀಸನ್ಗೆ ಎಲ್ಲರೂ ನಿನ್ನೆನೆ ಎಲ್ಲ Shopping ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ನರೇಂದ್ರ ಮೋದಿ ಅವರು ಹೇಳ್ದಂಗೆ GST ಅಂದ್ರೆ ಗುಡ್ ಅಂಡ್ ಸಿಂಪಲ್ ಟ್ಯಾಕ್ಸ್ ಅಂತ. ಸೊ ಅಷ್ಟೊಂದೇನು ಇದು ಕಾಂಪ್ಲಿಕೇಟೆಡ್ ಅಂತ ಅನ್ಸಲ್ಲ. ಯಾರೇ ಆಗ್ಲಿ ದಯವಿಟ್ಟು ಯಾವುದೇ ರೀತಿ ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿರಿ. ಸೊ ನೀವು ಕೂಡ ನಿನ್ನೆ ಮಧ್ಯರಾತ್ರಿ ಯಾವಾಗ್ಲಾದ್ರೂ Shopping ಹೋಗಿದ್ ಉಂಟಾ? ಹೌದು ಅನ್ನೋದಾದ್ರೆ ಅದನ್ನ ನಮ್ಗೆ ತಿಳಿಸಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಮತ್ತಷ್ಟು ಸುದ್ದಿಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel.